ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ನಟರಾಜ ನಾಟ್ಯಕಲಾ ಸಂಸ್ಥೆ ಕಲಬುರಗಿ ವತಿಯಿಂದ ಶಾಸ್ತ್ರೀಯ ನೃತ್ಯ ಮತ್ತು ನೃತ್ಯ ರೂಪಕ ರಾಮಕಥಾ ಸಮಾರಂಭ ಡಿಸೆಂಬರ್ 17ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ವಿಶಾಲಾಕ್ಷಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಹಲವಾರು ವರ್ಷಗಳಿಂದ ಈ ಸಂಸ್ಥೆ ಕೆಲಸ ಮಾಡಿಕೊಂಡು ಬಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೃತಿಕಾ ಭಟ್ಟಾಚಾರ್ಯ, ಭಕ್ತಿ ಸುಧೆಯಲ್ಲಿ ಅನೇಕ ಅವತಾರಗಳಿಗೆ ಆದ ಕಾರಣ ನಾವು ನಾಳೆ ರಾಮಕಥಾ ಅವತಾರ ಪ್ರದರ್ಶನ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ರಂದು ನಡೆಯುತ್ತಿರುವ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಂಯೋಜನೆಯೊಂದಿಗೆ ನಟರಾಜ ನಾಟ್ಯ ಕಲಾ ಸಂಸ್ಥೆಯಿಂದ ಒಂದು ನೃತ್ಯ ಸಂಯೋಗವನ್ನು ಮತ್ತು ಶಾಸ್ತ್ರೀಯ ನೃತ್ಯ ಮತ್ತು ನೃತ್ಯ ರೂಪಕವನ್ನು ಮಾಡಲಾಗುತ್ತಿದೆ. ಇದು ಎಸ್.ಎಂ. ರಂಗಮಂದಿರದಲ್ಲಿ, ಎಸ್.ಎಂ. ಪಂಡಿತ್ ರಂಗಮಂದಿರದಲ್ಲಿ 17ರಂದು ಸಾಯಂಕಾಲ 6:30ಕ್ಕೆ ಹಮ್ಮಿಕೊಳ್ಳಲಾಗಿದೆ. ಇದರ ಅಧ್ಯಕ್ಷತೆಯನ್ನು ಮಾಡುವವರು ಶ್ರೀಮಾನ್ ಬಸವರಾಜ್ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀಮಾನ್ ಬಸವರಾಜ್ ಪಾಟೀಲ್ ಸೇಡಂ ಅವರು. ಮುಖ್ಯ ಅತಿಥಿಗಳಾಗಿ ದತ್ತಪ್ಪ ಸಾಗ್ನೂರ್, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಕಲಬುರಗಿ, ಡಾಕ್ಟರ್ ಫಾರೂಕ್ ಮಣ್ಣೂರ್, ಸಂಸ್ಥಾಪಕರು ಮತ್ತು ನಿರ್ದೇಶಕರು, ಮಣ್ಣೂರ್ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ, ನಿತಿನ್ ಗುತ್ತೇದಾರ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಶ್ರೀಧರ್ ಸರಾಫ್, ಉದ್ಯಮಿದಾರರು, ಗುಲ್ಬರ್ಗ, ಶ್ರೀಕಾಂತ್ ಮಹಾಜನ್, ಬಿಜೆಪಿ ಮುಖಂಡರು, ಸುಮಿತ್ರಾ ಕಲ್ಶೆಟ್ಟಿ, ಗ್ರೇಸಿ ಬ್ಯೂಟಿ ಪಾರ್ಲರ್, ಸುರೇಶ್ ಚಂಗೆ, ಗ್ರಂಥಾಲಯ, ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ ಮತ್ತು
Guru Sri Rajdeep Banerjee sir and myself Ritik Bhattacharya with our group, we are presenting Bhakti Sutra and Ram Katha tomorrow at Rangamandir. In Bhakti Sutra, we are presenting different forms of bhakti, starting from Pushpanjali, that is ritualistic form of bhakti, then Bho Shambho, that is a name or form roop of bhakti, then we are presenting Meera Bhajan, that is devotional bhakti or total surrender bhakti. Then we are presenting Tillana, that is Nirguna bhakti. We are also presenting Ramakatha, in which we are presenting Jatayu Moksham, the struggle of Jatayu to save Mata Sita, and Ravana's struggle to take Mata Sita to Lanka. We are presenting that, and we are also presenting this total in form of Bharatnatyam, purely Kalakshetra style.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ SDP, PRP, RDP, FFP, platelets 24x7 ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number 8147796454 ಮತ್ತು 08472240066 24066.